ಶೀಘ್ರದಲ್ಲೇ ತಮಿಳುನಾಡಿನ ರಾಜಕೀಯದಲ್ಲಿ ಸ್ಫೋಟಕ ಬೆಳವಣಿಗೆಗಳಾಗ್ತವ? ಟಿವಿಕೆಯ ವಿಜಯ್ ಎನ್ಡಿಎ ಪಾಳಯ ಸೇರೋದು, AIADMK ನಾಯಕರ ಕೆಲ ಹೇಳಿಕೆಗಳು ಅಣ್ಣಾಮಲೈ ಅವರನ್ನ ಬೇಸರಕ್ಕೀಡು ಮಾಡಿದೆ. ಅವರು ಪಕ್ಷ ಬಿಡುವ, ಹೊಸ ಪಕ್ಷ ಕಟ್ಟುವ ಮಾತನಾಡ್ತಿದ್ದಾರೆ. ಮೋದಿ, ಅಮಿತ್ ಷಾ ಅವರ ನೀಲಿಗಣ್ಣಿನ ಹುಡುಗ ಹೀಗೆ ಬದಲಾಗಿದ್ಯಾಕೆ?
ತಮಿಳುನಾಡಿನ ರಾಜಕಾರಣಕ್ಕೆ ಹೊಸ ಹುರುಪು ತಂದಿದ್ದ, ದ್ರಾವಿಡ ರಾಜಕಾರಣದ ವಿರುದ್ಧ ಸಿಂಹ ಕೇಸರಿಯಂತೆ ಗುಡುಗುತ್ತಿದ್ದ ಮಾಜಿ ಕಾಪ್ ಅಣ್ಣಾಮಲೈ ಬಿಜೆಪಿಯನ್ನೇ ತೊರೆಯುತ್ತಿದ್ದಾರಾ?
இன்னைக்கு யார் இருக்கணும், யார் இருக்கக்கூடாது, யார் எப்படி இருக்கணும் என்கின்ற கருத்தை சொல்வதற்கு எனக்கு அதிகாரம் இல்லை. நான் ஒரு சாதாரண தொண்டனா இருக்கேன். பிடிச்சிருந்தா இருக்க போறேன், பிடிக்கலனா கிளம்ப போறேன், அவ்வளவுதாங்க. என் வேலையை பார்த்துட்டு விவசாயம் பார்த்துட்டு இருக்க போறேன்.
ಕರ್ನಾಟಕದಲ್ಲಿ ಸಿಂಗಂ ಎನ್ನುವ ಹೆಸರು ಇದ್ದಾಗಲೇ ಐಪಿಎಸ್ ಹುದ್ದೆ ತೊರೆದು ಬಿಜೆಪಿ ಸೇರಿ ತಮಿಳುನಾಡಿನಲ್ಲಿ ಪಾರ್ಟಿಯನ್ನು ಬೆಳೆಸಲು ತನು ಮನ ಧನ ಧಾರೆ ಎರೆದು ಕೆಲಸ ಮಾಡಿದ್ದ ಕೆ ಅಣ್ಣಾಮಲೈ ಹೊಸತೊಂದು ಪಕ್ಷವನ್ನೇ ಕಟ್ಟಾರ.
ஆனா அரசியல் கட்சியில யாருமே கன்னு வச்சு அரசியல் கட்சியில் இருக்க வைக்க முடியாதுங்கண்ணா. இதெல்லாம் வாலண்டரி மெக்கானிசம். எங்களுடைய கை காசை செலவு பண்ணி நாங்க அரசியல் இருக்கோம்.
ಹತ್ತು ವರ್ಷಗಳ ಐಪಿಎಸ್ ಜಾಬ್ಗಿಂತ ಐದು ವರ್ಷಗಳ ರಾಜಕೀಯವೇ ಅಣ್ಣಾಮಲೈಗೆ ಸಾಕಾಗಿ ಹೋಯ್ತ? ಅಥವಾ ಅವರು ಮತ್ತೊಂದು ಹೊಸ ಪಕ್ಷವನ್ನೇ ಕಟ್ಟಾರ? ಒಂದು ಕಾಲದ ಸೂಪರ್ ಕಾಪ್ ಅಣ್ಣಾಮಲೈ ಇದೀಗ ತಮ್ಮ ರಾಜಕೀಯ ಬದುಕಿನ ಮಹತ್ವದ ತಿರುವಿನಲ್ಲಿ ನಿಂತಿದ್ದಾರ? ಪಕ್ಷದ ಸಿದ್ಧಾಂತ ಮತ್ತು ಮೈತ್ರಿ ಧರ್ಮದ ಹೊಂದಾಣಿಕೆ ಅವರ ರಾಜಕೀಯ ಕವಲು ಹಾದಿಗೆ ನಾಂದಿ ಹಾಡಿದ್ಯಾ?
ತಲೆ ಮೇಲೆ ಗನ್ನಿಟ್ಟು ಯಾರನ್ನೂ ಪಕ್ಷದಲ್ಲಿರಿಸಿಕೊಳ್ಳಲಾಗಲ್ಲ. ಬಿಜೆಪಿ ನಾಯಕ ಅಣ್ಣಾಮಲೈ ಮಾತಿನ ಮರ್ಮವೇನು? ಕೆಲ ದಿನಗಳ ಹಿಂದೆ ಕೊಯಂಬತ್ತೂರಿನಲ್ಲಿ ಅಣ್ಣಾಮಲೈ ನೀಡಿದ ನೋವಿನ ಹೇಳಿಕೆಗಿದು. ಇದೀಗ ಈ ಎಲ್ಲ ಸುದ್ದಿಗಳಿಗೆ ತುಪ್ಪ ಸುರಿಯುತ್ತಿದೆ. ಎಡಪ್ಪಾಡಿ ಪಳನಿಸ್ವಾಮಿ ನೇತೃತ್ವದ ಎಐಎಡಿಎಂಕೆ ಜೊತೆಗಿನ ಮೈತ್ರಿಗೋಸ್ಕರ ಪಾರ್ಟಿಯ ಫೈರ್ ಬ್ರ್ಯಾಂಡ್ ಅಣ್ಣಾಮಲೈ ದಿನದಿಂದ ದಿನಕ್ಕೆ ಮೂಲೆ ಗುಂಪಾಗುತ್ತಿದ್ದಾರೆ ಎನ್ನುವ ಸುದ್ದಿಗಳು ಮತ್ತೆ ಹರಿದಾಡುತ್ತಿವೆ. ತಮಿಳುನಾಡು ರಾಜಕಾರಣದಲ್ಲಿ ಮತ್ತೊಂದು ಹೊಸ ಸಂಚಲನ ಸೃಷ್ಟಿಯಾಗ್ತಿದೆ. ಹೀಗಂತ ಆರೇಳು ವರ್ಷಗಳ ಹಿಂದೆ ಎಸ್ಪಿ ಆಗಿದ್ದಾಗ ಉಡುಪಿಯ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡುತ್ತಾ ಹೇಳಿದ್ರು, ಲೈಫಲ್ಲಿ ಸದಾ ಗೇಮ್ ಚೇಂಜರ್ ಆಗ್ಬೇಕು, ಅದು ಯಾವ ರೀತಿಯಲ್ಲಾದ್ರೂ ಸರಿ, ಯಾವ ಫೀಲ್ಡಿನಲ್ಲಾದ್ರೂ ಸರಿ, ನೀವು ಗೇಮ್ ಚೇಂಜರ್ ಆಗ್ಬೇಕು ಅಂದಿದ್ರು. ಅಣ್ಣಾಮಲೈ ಹಾಗೆಯೇ ಆಗಿದ್ರು ಕೂಡ ತಮಿಳುನಾಡಿನ ಬಿಜೆಪಿಗೆ ಗೇಮ್ ಚೇಂಜರ್ ಆಗಿದ್ರು. ಈಗ ಮತ್ತೆ ಬಿಜೆಪಿಯಿಂದ ಹೊರಬಂದು ತಮಿಳುನಾಡಿನ ರಾಜಕಾರಣಕ್ಕೆ Annamalai game changer ಆಗ್ಬಿಡ್ತಾರಾ ಎಂಬ ಚರ್ಚೆಗಳು ಇದೀಗ ಶುರುವಾಗಿ ಬಿಟ್ಟಿವೆ. ತಮಿಳುನಾಡು ರಾಜಕಾರಣಕ್ಕೆ ಗೇಮ್ ಚೇಂಜರ್ ಆಗ್ತಾರಾ Annamalai?
This is a game changer. This a game changer. This a game changer. ಎಲ್ಲರಿಗೂ ಒಂದು ಗೇಮ್ ಚೇಂಜರ್ ಇರಬೇಕು.
ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ ಅವರು ರಾಜಕೀಯ ಸೇರೋದಕ್ಕಾಗಿ ತಮ್ಮ ಸರಕಾರಿ ಕೆಲಸವನ್ನೇ ತೊರೆದಿದ್ರು. ಬಿಜೆಪಿ ಸೇರಿದ ಅವರನ್ನು ತಮಿಳುನಾಡು ರಾಜ್ಯದ ಬಿಜೆಪಿ ಅಧ್ಯಕ್ಷರನ್ನಾಗಿ ಕೂಡ ಮಾಡಲಾಗಿತ್ತು. ತಮಿಳುನಾಡಿನಲ್ಲಿ ನೆಲೆ ಕಾಣುವುದಕ್ಕೆ ಯತ್ನಿಸುತ್ತಿರುವ ಬಿಜೆಪಿ ಆಸೆಗೆ ಅಣ್ಣಾಮಲೈ ಅವರ ಸೇರ್ಪಡೆಯಿಂದ ಬಲ ಬಂದಿತ್ತು ಕೂಡ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ತಮಿಳುನಾಡಿನ ಕೊಯಂಬತ್ತೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು. ಈ ಚುನಾವಣೆಯಲ್ಲಿ ಕಡಿಮೆ ಅಂತರದಿಂದ ಡಿಎಂಕೆ ಅಭ್ಯರ್ಥಿ ವಿರುದ್ಧ ಸೋಲು ಕಂಡಿದ್ದರೂ ಕೂಡ ಬರೋಬ್ಬರಿ ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದ ಆರುನೂರ ಎಂಟು ಮತಗಳನ್ನ ಸೆಳೆಯುವಲ್ಲಿ ಅವರು ಯಶಸ್ವಿಯಾಗಿದ್ರು.
BJP ಬಿಡ್ತಾರ ದಕ್ಷಿಣದ ಯೋಗಿ? ತಮಿಳುನಾಡಿನಲ್ಲಿ ಬಿಜೆಪಿ ಕಟ್ಟಿದ ಅಣ್ಣಾಮಲೈ. ಎಐಎಡಿಎಂಕೆ ಒಪ್ಪಂದಕ್ಕೆ ಸಿಟ್ಟಾದ್ರ ಎಕ್ಸ್ ಸೂಪರ್ ಕಾಪ್ ಅಣ್ಣಾಮಲೈ ಎರಡು ಸಾವಿರದ ಇಪ್ಪತ್ತೊಂದರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿದ್ದರು. ಸೋತರು ಜುಲೈ ಎಂಟು ಎರಡು ಸಾವಿರದ ಇಪ್ಪತ್ತೊಂದರಂದು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೇಮಕವಾಗಿದ್ರು. ರಾಜ್ಯಾದ್ಯಂತ ಹಲವು ಪಾದಯಾತ್ರೆ, ಹೋರಾಟ, ಸಂಘಟನೆ ನಡೆಸಿದ್ರು. ರಾಜ್ಯದಲ್ಲಿ ಬಿಜೆಪಿಗಾಗಿ ಅವರು ತಳಮಟ್ಟದಲ್ಲಿ ಕೆಲಸ ಮಾಡಲು ಶುರು ಮಾಡಿದ್ದರು. ಆದರೂ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸೋಲಾಗಿತ್ತು. ಸಮೀಕ್ಷೆಯಲ್ಲೂ ಅಣ್ಣಾಮಲೈಗೆ ಹಿನ್ನಡೆಯಾಗಿತ್ತು. ಮುಂದಿನ ತಮಿಳುನಾಡು ವಿಧಾನಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟಿರುವ ರಾಷ್ಟ್ರಮಟ್ಟದ ಬಿಜೆಪಿ ನಾಯಕರು ಅಲ್ಲಿನ ಹಳೆಯ ಪ್ರಾದೇಶಿಕ ಪಕ್ಷ ಎಐಎಡಿಎಂಕೆ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ರು. ಆದರೆ ಅಣ್ಣಾಮಲೈ ಅವರು ಎಐಎಡಿಎಂಕೆಯ ರಾಜಕಾರಣವನ್ನು ಕೂಡ ಟೀಕಿಸುತ್ತಾ ಬಂದವರೇ. ಹೀಗಾಗಿ ಪಕ್ಷ ರಾಷ್ಟ್ರಮಟ್ಟದಲ್ಲಿ ತಾವು ವಿರೋಧಿಸುತ್ತಿದ್ದ ಪಕ್ಷದೊಂದಿಗೆ ಒಪ್ಪಂದ ಮಾಡಿಕೊಂಡಾಗ ಅದನ್ನು ನಿರಾಕರಿಸಲು ಸಾಧ್ಯವಿರಲಿಲ್ಲ. ಅಣ್ಣಾಮಲೈ ಅವರ ಮಾತುಗಳನ್ನ ಕೇಳೋದಕ್ಕೆ ಬಿಜೆಪಿ ನಾಯಕರು ಸಿದ್ಧರಿರಲಿಲ್ಲ. ಆದರೆ ಪಕ್ಷದ ಮೈತ್ರಿಯ ದೃಷ್ಟಿಯಿಂದ ಎಐಎಡಿಎಂಕೆಯ ಬಗ್ಗೆ ಏನೇನೂ ಮಾತನಾಡದಂತೆ ಅಣ್ಣಾಮಲೈ ಅವರಿಗೆ ಬಿಜೆಪಿ ತಾಕೀತು ಮಾಡಿತ್ತು. ಇತ್ತ ಎಐಎಡಿಎಂಕೆಯ ನಾಯಕರು ಇದನ್ನ ಬಳಸಿಕೊಂಡು ಅಣ್ಣಾಮಲೈ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು, ಟೀಕಿಸಲು ಶುರು ಮಾಡಿದ್ರು. ಹೀಗಿದ್ದರೂ ಅಣ್ಣಾಮಲೈ ಅವರು ಮೌನವಾಗಿದ್ದರು. ಆದರೆ ಮೊನ್ನೆ ಕೊಯಂಬತ್ತೂರಿನಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸ್ತಾ ಎಲ್ಲವನ್ನೂ ಬಿಚ್ಚಿಟ್ರು. ಸುದೀರ್ಘ ಮೌನ ಮುರಿದ್ರು, ಸಂಚಲನ ಮೂಡಿಸ್ತು ಅಣ್ಣಾಮಲೈ ಹೇಳಿಕೆ. ಈ ಮಧ್ಯೆ ಬಿಜೆಪಿ ಹಾಗೂ ಅಣ್ಣಾಮಲೈ ಅವರ ಮಧ್ಯೆ ಎಲ್ಲವೂ ಸರಿಯಿಲ್ಲ, ಅವರು ಹೊಸ ಪಕ್ಷವೊಂದನ್ನ ಕಟ್ಟಾರೆ ಎಂಬ ವದಂತಿಗಳು ಹಬ್ಬಿದ್ದವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅಣ್ಣಾಮಲೈ ಅವರು ಪ್ರತಿಕ್ರಿಯಿಸಿದ್ದು ತಮಿಳುನಾಡು ಮಾತ್ರವಲ್ಲ, ಇಡೀ ದಕ್ಷಿಣ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಯಾರನ್ನು ತಲೆ ಮೇಲೆ ಗನ್ನುಗಿಟ್ಟು ಪಕ್ಷದಲ್ಲಿ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಅವರು ಹೇಳಿರೋದು ಅಣ್ಣಾಮಲೈ ಬಿಜೆಪಿ ಬಿಡ್ತಾರಾ ಎಂಬ ವದಂತಿಗಳಿಗೆ ರೆಕ್ಕೆ ಪುಕ್ಕ ತುಂಬಿಸಿದೆ. ಹೊಸ ಪಕ್ಷ ಸ್ಥಾಪಿಸುವ ವಿಚಾರಕ್ಕೆ ಸಂಬಂಧಿಸಿದ ವರದಿಗಳನ್ನು ಅಣ್ಣಾಮಲೈ ತಳ್ಳಿ ಹಾಕಿದ್ರು. ಪಕ್ಷದ ಸಂಘಟನೆಯ ವಿಚಾರದಲ್ಲಿ ತಮ್ಮ ಪಾತ್ರದ ಬಗ್ಗೆ ಪಕ್ಷದ ಜೊತೆ ಸಂಘರ್ಷವಿದೆ ಎನ್ನೋದನ್ನು ಒಪ್ಪಿಕೊಂಡಿದ್ದಾರೆ. ಯಾರನ್ನೂ ಕೂಡ ತಲೆಗೆ ಗನ್ನಿಟ್ಟು ಪಕ್ಷದಲ್ಲಿ ಉಳಿಯಿರಿ ಎಂದು ಒತ್ತಾಯಿಸಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದ್ದಾರೆ.
ஆனா அரசியல் கட்சியில யாருமே கன்னு வச்சு அரசியல் கட்சியில் இருக்க வைக்க முடியாதுங்கண்ணா. இதெல்லாம் வாலண்டரி மெக்கானிசம்.
எங்களுடைய கை காசை செலவு பண்ணி நாங்க அரசியல் இருக்கோம்.
ನನಗೆ ಇಷ್ಟವಾದರೆ ನಾನು ಉಳಿಯುತ್ತೇನೆ, ಇಷ್ಟವಿಲ್ಲದಿದ್ದರೆ ನಾನು ರಾಜೀನಾಮೆ ನೀಡಿ ಕೃಷಿ ಮಾಡೋದನ್ನ ಮುಂದುವರೆಸ್ತೇನೆ. ನಾನು ಯಾವಾಗಲೂ ನೇರವಾಗಿ ಮಾತನಾಡ್ತೇನೆ. ನಾನು ಇನ್ನೂ ಕಾಯಲು ಸಿದ್ಧನಿದ್ದೇನೆ. ನಾನು ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡುವ ಸಾಂಪ್ರದಾಯಿಕ ರಾಜಕಾರಣಿ ಅಲ್ಲ ಅಂತ ಹೇಳಿರೋದು ಅಣ್ಣಾಮಲೈ ಒಳಗೆ ಐದು ವರ್ಷಗಳಿಂದಾಗಿದ್ದ ಸಿಟ್ಟನ್ನ ತೋರಿಸಿದೆ. ಮಾತ್ರವಲ್ಲ, ತಮಿಳುನಾಡು ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನ ಸಾರಿ ಸಾರಿ ಹೇಳುತ್ತಿದೆ. ಇನ್ನೊಂದ್ ಕಡೆ ಚುನಾವಣೆಯ ವೇಳೆ ಬಿಜೆಪಿ ಬಲಹೀನಗೊಳ್ಳುತ್ತಿದೆಯಾ ಎನ್ನುವ ಅನುಮಾನ ಕಾಡಲಾರಂಭಿಸಿದೆ. ಮುಂದಿನ ವರ್ಷ ತಮಿಳುನಾಡಿನಲ್ಲಿ ಎಲೆಕ್ಷನ್. ಚುನಾವಣೆಗೆ ದ್ರಾವಿಡ ಪಕ್ಷಗಳ ಭರ್ಜರಿ ತಯಾರಿ. ಇನ್ನು ಗೊಂದಲದಲ್ಲೇ ಇರೋ ಎನ್ಡಿಎ ಪಾಳಯ. ಮುಂದಿನ ವರ್ಷ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ದ್ರಾವಿಡ ಪಾರ್ಟಿಗಳು ಭರ್ಜರಿ ತಯಾರಿ ನಡೆಸುತ್ತಿವೆ. ಬಿಜೆಪಿಯು AIADMK ಜೊತೆ ಮೈತ್ರಿಯನ್ನು ಮಾಡಿಕೊಂಡಿದೆ. ಇದುವೇ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಹಿನ್ನಡೆಯಾಗುವ ಸಾಧ್ಯತೆ ಇಲ್ಲದಿಲ್ಲ ಎನ್ನುವುದು ಸದ್ಯದ ಗ್ರೌಂಡ್ ರಿಯಾಲಿಟಿ. ಯಾಕೆಂದರೆ ಎಡಪಾಡಿ ಪಳನಿಸ್ವಾಮಿ ಬಿಜೆಪಿ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುತ್ತಿಲ್ಲ ಎನ್ನುವುದು ಕಮಲಪಾಳಯ ನಾಯಕರ ಬೇಸರಕ್ಕೂ ಕಾರಣವಾಗಿದೆ. ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಆಧಾರವಾಗಿಟ್ಕೊಂಡು ಹೇಳೋದಾದ್ರೆ ಎಐಎಡಿಎಂಕೆಗಿಂತ ಹೆಚ್ಚಿನ ವೋಟ್ ಶೇರ್ ಅನ್ನು ಬಿಜೆಪಿ ಪಡೆದುಕೊಂಡಿತ್ತು. ಅಣ್ಣಾಮಲೈ ಅವರ ಎನ್ಮಣ್ ಎನ್ಮಕ್ಕಳ ಯಾತ್ರೆಗೆ ಸಿಕ್ಕ ಜನಬೆಂಬಲ ಹೆಚ್ಚಿನ ಕ್ಷೇತ್ರಗಳಲ್ಲಿ ಮತವಾಗಿ ಕನ್ವರ್ಟ್ ಆಗಿದ್ದವು ಎನ್ನುವುದು ರಾಜಕೀಯ ಪಂಡಿತರ ಅಭಿಪ್ರಾಯ. ಆಡಳಿತಾರೂಢ ಡಿಎಂಕೆ ಮೈತ್ರಿಕೂಟಕ್ಕೆ ಶೇಕಡ ನಲವತ್ತಾರು ಪಾಯಿಂಟ್ ತೊಂಬತ್ತೇಳು, ಬಿಜೆಪಿ ಮೈತ್ರಿಕೂಟಕ್ಕೆ ಶೇಕಡ ಹದಿನೆಂಟು ಪಾಯಿಂಟ್ ಎರಡು ಎಂಟು ಮತ್ತು AIADMK ಒಕ್ಕೂಟಕ್ಕೆ ಶೇಕಡ ಎಂಟು ಪಾಯಿಂಟ್ ಎರಡು ಸೊನ್ನೆ ಮತಗಳು ಬಂದಿದ್ವು. ಅಣ್ಣಾಮಲೈ ಅವರ ಜನಪ್ರಿಯತೆಗೆ ಇದೊಂದು ವಿಡಿಯೋನೇ ಸಾಕ್ಷಿ.
मेरे साथ मंच पर उपस्थित तमिलनाडु भारतीय जनता पार्टी के प्रदेश अध्यक्ष श्री नयनार नागेंद्र जी, जिन्होंने बहुत अच्छे तरीके से पार्टी को आगे बढ़ाया, ऐसे हमारे पूर्व अध्यक्ष के अन्नामलाई जी,
அண்ணா தயவு செஞ்சு உட்காருங்க அண்ணா, தயவு செஞ்சு அண்ணா, தயவு செய்து எல்லாம் அமருங்க, தயவு செய்து தயவு செய்து. பாரத் மாதா கி, பாரத் மாதா கி.
ಇದು ಅಣ್ಣಾಮಲೈ ಸ್ಟೈಲ್. ಅಣ್ಣಾಮಲೈ ಎಂಬ ಯುವ ರಾಜಕಾರಣಿ ತಮಿಳುನಾಡಿನಲ್ಲಿ ಕೆಲವೇ ಸಮಯದಲ್ಲಿ ಹುಟ್ಟು ಹಾಕಿರೋ ರಾಜಕೀಯ ಸಂಚಲನದ ಎಫೆಕ್ಟ್ ಇದು. ಮದುರೈನಲ್ಲಿ ಕಳೆದ ಏಪ್ರಿಲ್ನಲ್ಲಿ ನಡೆದ ಸಮಾವೇಶದಲ್ಲಿ ಅಮಿತ್ ಶಾ ಎದುರೇ ಅಣ್ಣಾಮಲೈ ಅವರ ತಾಕತ್ತು, ಶಕ್ತಿ ಎಂಥದ್ದು ಅನ್ನೋದು ಅನಾವರಣಗೊಂಡಿತ್ತು. ವೇದಿಕೆಯಲ್ಲಿ ತಮಿಳುನಾಡಿನ ಹಳೆಯ ಘಟಾನುಘಟಿ ಬಿಜೆಪಿ ನಾಯಕರಿದ್ರು. ಅಮಿತ್ ಶಾ ಯಾವ ನಾಯಕರ ಹೆಸರು ಹೇಳೋವಾಗ್ಲೂ ಜನ ಇಷ್ಟೊಂದು ಹುಚ್ಚೆದ್ದು ಕುಣಿದಿರ್ಲಿಲ್ಲ. ಅಮಿತ್ ಶಾ ಹಾಲಿ ರಾಜ್ಯಾಧ್ಯಕ್ಷನ ಹೆಸರು ಹೇಳೋವಾಗ್ಲೂ ಜನ ಸುಮ್ಮನಿದ್ರು. ಆದರೆ ಅಣ್ಣಾಮಲೈ ಹೆಸರೆತ್ತಿದಾಗ ಜನ ಮೇಲೆದ್ದು ಕೈಲಿದ್ದ ಕೇಸರಿ ಶಾಲನ್ನ ಸುತ್ತಿ ಆಡಿಸಿದ್ರು.
तरीके से पार्टी को आगे बढ़ाया, ऐसे हमारे पूर्व अध्यक्ष के अन्नामलाई जी।
முன்னாள் மாநில தலைவர் அன்பு சகோ வரவேற்கின்றோம்.
ಅಣ್ಣಾಮಲೈ ದಕ್ಷಿಣ ಭಾರತದ ಯೋಗಿ. ಕೆ ಅಣ್ಣಾಮಲೈ ಅಲಿಯಾಸ್ ಕುಪ್ಪುಸ್ವಾಮಿ ಅಣ್ಣಾಮಲೈ ತನ್ನ ಕೈಲಿ ಯಾವುದೇ ರಾಜಕೀಯ ಅಧಿಕಾರವಿಲ್ಲದೇ ಇದ್ರು, ಯಾವುದೇ ಎಂಪಿ ಎಂಎಲ್ಎ ಆಗಿರದೇ ಇದ್ರು, ಇಡೀ ದೇಶದಲ್ಲಿ ಸದಾಕಾಲ ಸುದ್ದಿಯಲ್ಲಿರೋ ಆಕ್ಟಿವ್ ಯುವ ರಾಜಕಾರಣಿ. ಇತ್ತೀಚೆಗೆ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ದೇಶದ ಚಿತ್ತ ತಮಿಳುನಾಡಿನತ್ತ ಹರಿಯುವಂತೆ ಮಾಡಿದ್ದವರು ಅಣ್ಣಾಮಲೈ. ಯಾಕೆಂದ್ರೆ ಅಣ್ಣಾಮಲೈ ಚೇಂಜ್ ಮಾಡಿಯೇ ಬಿಡ್ತಾರೆ ಅಂತ ಜನ ಭಾವಿಸಿದ್ರು. ಸ್ವಲ್ಪ ಮಟ್ಟಿಗೆ ಯಶಸ್ವಿಯೂ ಆಗಿದ್ರು. ದ್ರಾವಿಡ ಸಿದ್ಧಾಂತದ ಎದುರು ಅಣ್ಣಾಮಲೈಯವರ ರಾಷ್ಟ್ರೀಯ ಚಿಂತನೆ ಬದಲಾವಣೆ ಮಾಡಲೇ ಇಲ್ಲ. ಇದೇ ಕಾರಣಕ್ಕೆ ಅಣ್ಣಾಮಲೈ ಮಾಧ್ಯಮಗಳೆದುರು ಕಣ್ಣೀರು ಹಾಕಿದ್ರು. ಬಹಳಷ್ಟು ಶ್ರಮ ತೊಟ್ಟು ಬಿಜೆಪಿಯನ್ನ ಅಧಿಕಾರಕ್ಕೆ ತಂದೇ ಸಿದ್ಧ ಅಂದಿದ್ರು. ಹಗಲು ರಾತ್ರಿಯನ್ನದೇ ತಮಿಳುನಾಡಿನಲ್ಲಿ ಜನಸಂಘಟನೆ ಮಾಡಿದ್ರು. ಆದರೆ ಅಣ್ಣಾಮಲೈ ನಿರೀಕ್ಷೆ ಸಾಧ್ಯವಾಗಲೇ ಇಲ್ಲ. ಇದೇ ಕಾರಣಕ್ಕೆ ಅವರು ಸೋಲಿನ ಹೊಣೆ ಹೊತ್ತು ತಮ್ಮ ಹತಾಶೆಯನ್ನ ತೋಡಿಕೊಂಡ್ರು.
ಹಾಗೆ ಅಣ್ಣಾಮಲೈ ತಮಿಳುನಾಡಿನ ವಿಧಾನಸಭೆ ಚುನಾವಣೆಯ ಸೋಲಿನ ಹೊಣೆಯನ್ನ ಹೊರಿಸಿಕೊಂಡ್ರು. ರಾಜ್ಯಾಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನೂ ನೀಡಿದ್ರು. ಸಾಮಾನ್ಯ ಕಾರ್ಯಕರ್ತನಾಗಿದ್ರು. ಮುಂದಿನ ಸಲ ಮಾತ್ರ ಗೆಲುವು ನಮ್ಮದೇ ಅಂತಲೂ ಪಣ ತೊಟ್ರು. ಆದ್ರೆ ಇವೆಲ್ಲದರ ಮಧ್ಯೆ ಎನ್ಡಿಎ ಒಳಗೆ ಕೊಸರು ಕೇಳಿಸಿದೆ. ಅದಕ್ಕೆ ಕಾರಣ ಮಿತ್ರ ಪಕ್ಷ AIADMK. ಅಣ್ಣಾಮಲೈ ಜನಪ್ರಿಯತೆ ಸಹಿಸದ ಇಪಿಎಸ್. ಅಣ್ಣಾಮಲೈ ಅವರ ಜನಪ್ರಿಯತೆಯನ್ನು ಸಹಿಸಿಕೊಳ್ಳಲಾಗದೆ ಎಡಪಾಡಿ ಪಳನಿಸ್ವಾಮಿ ಅವರು ಅಣ್ಣಾಮಲೈ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಎನ್ನುವ ಷರತ್ತನ್ನ ಅಮಿತ್ ಶಾ ಮುಂದೆ ಇಟ್ಟರು ಅನ್ನೋದು ಬಿಜೆಪಿ ಆಪ್ತ ವಲಯದಲ್ಲಿ ಕೇಳಿಬರುತ್ತಿರುವ ಮಾತು. ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ನಂತರ ಅಣ್ಣಾಮಲೈ ಹಿಂದಿನ ರೀತಿಯಲ್ಲಿ ಸಕ್ರಿಯವಾಗಿಲ್ಲ ಎನ್ನುವುದು ಅವರ ಅಭಿಮಾನಿಗಳಿಗೆ ಬೇಸರ ತರುತ್ತಿದೆ. ಇದೇ ಧಾಟಿಯಲ್ಲಿ ಈಗ ಅವರು ನೀಡಿರುವ ಹೇಳಿಕೆ ಬಿಜೆಪಿಯಿಂದಲೇ ಹೊರನಡೆಯಲಿದ್ದಾರೆ ಎನ್ನುವ ಸುದ್ದಿಗೆ ಇನ್ನಷ್ಟು ಬಲ ತುಂಬಿದಂತಾಗಿದೆ. ನೇರ ನಡೆ ನುಡಿಯ ಮಾಜಿ ಅಧ್ಯಕ್ಷ ಅಣ್ಣಾಮಲೈ. ತಮಿಳುನಾಡು ಬಿಜೆಪಿಯಲ್ಲಿ ಇದೆ ಎನ್ನಲಾದ ಭಿನ್ನಮತದ ಬಗ್ಗೆ ಅಣ್ಣಾಮಲೈ ಮೌನ ಮುರಿದಿದ್ದಾರೆ. ಪಾರ್ಟಿಯಲ್ಲಿ ಅಪಸ್ವರಾಗಿದೆ ಅನ್ನೋದನ್ನ ಒಪ್ಪಿಕೊಂಡಿರುವ ಅಣ್ಣಾಮಲೈ ಹೊಸ ಪಾರ್ಟಿ ಕಟ್ಟುವ ಸುದ್ದಿಯನ್ನ ತಳ್ಳಿ ಹಾಕಿದ್ದಾರೆ. ಪಕ್ಷವನ್ನ ಸಂಘಟಿಸುವ ವಿಚಾರದಲ್ಲಿ ನನ್ನ ನಿಲುವು ಭಿನ್ನವಾಗಿದೆ ಎಂದು ಅಣ್ಣಾಮಲೈ ಹೇಳಿದ್ದಾರೆ. ನನ್ನದು ನೇರ ರಾಜಕೀಯ ಶೈಲಿಯಾಗಿದೆ. ಸಮಯ ಬಂದಾಗ ಎಲ್ಲವನ್ನ ಮಾತನಾಡ್ತೇನೆ. ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಮೇಲೆ ನನ್ನ ವಿಶ್ವಾಸ ಇನ್ನೂ ಗಟ್ಟಿಯಾಗಿದೆ ಎಂದು ಅಣ್ಣಾಮಲೈ ಹೇಳುವ ಮೂಲಕ ಬಿಜೆಪಿ ವರಿಷ್ಠರ ಮೇಲಿನ ನಿಯತ್ತನ್ನು ಮುಂದುವರೆಸಿದ್ದಾರೆ. ಆದರೆ ಅಣ್ಣಾಮಲೈ ಮುಂದಿನ ನಡೆ ಇನ್ನೂ ನಿಗೂಢವಾಗಿದೆ. ಯಾಕೆಂದ್ರೆ ಒಂದು ದೊಡ್ಡ ರಣತಂತ್ರದೊಂದಿಗೆ ಮತ್ತೊಮ್ಮೆ ಕಣಕ್ಕೆ ಧುಮುಕಲಿದ್ದಾರೆ ಅಂತಲೇ ಜನ ಮಾತನಾಡ್ಕೊಳ್ತಿದ್ದಾರೆ.
ತಮಿಳುನಾಡು ರಾಜಕೀಯ ಸಮೀಕರಣ ಬದಲಿಸ್ತಾರ ಅಣ್ಣಾಮಲೈ? ತಮಿಳುನಾಡಿನ ರಾಜಕಾರಣ ದೇಶದ ಉಳಿದ ರಾಜ್ಯಗಳ ರಾಜಕಾರಣದಂತಲ್ಲ. ಅಲ್ಲಿನ ವಿಧಾನಸಭೆಯನ್ನು ಕಾಂಗ್ರೆಸ್, ಬಿಜೆಪಿಯಂತಹ ರಾಷ್ಟ್ರೀಯ ಪಕ್ಷಗಳು ಪ್ರವೇಶಿಸೋದು ಅಷ್ಟು ಸುಲಭದ ಮಾತಲ್ಲ. ಅಲ್ಲಿ ಈ ಪಕ್ಷಗಳು ಅಧಿಕಾರಕ್ಕೇರೋದು ಸುಲಭ ಸಾಧ್ಯವಲ್ಲ. ಇದಕ್ಕೆ ಮುಖ್ಯ ಕಾರಣ ತಮಿಳುನಾಡಿನಲ್ಲಿರೋ ದ್ರಾವಿಡ ಚಳುವಳಿಯ ಕಾವು. ಇದರ ಹಿನ್ನೆಲೆಯನ್ನು ತಿಳಿದೆ. ಅಣ್ಣಾಮಲೈ ಐಪಿಎಸ್ ಜಾಬ್ ಬಿಟ್ಟು ಬಿಜೆಪಿಗೆ ಸೇರಿದ್ರು. ಸೇರಿದ್ದಷ್ಟೇ ಅಲ್ಲ, ತಮಿಳುನಾಡಿನ ರಾಜಕೀಯ ಚರಿತ್ರೆಯನ್ನೇ ಬದಲಿಸಬೇಕು ಅಂತ ಪಣ ತೊಟ್ಟರು. ಆದರೆ ಅದು ಐದು ವರ್ಷಗಳಲ್ಲಿ ಸಾಧ್ಯವಾಗಲಿಲ್ಲ. ಮುಂದೆ ಸಾಧ್ಯ ಮಾಡ್ತೀನಿ ಅಂತ ಈಗಲೂ ಹೇಳ್ತಾರೆ. ಹಾಗಾದ್ರೆ ಮುಂದೆ ತಮಿಳುನಾಡಿನ ರಾಜಕಾರಣವನ್ನೇ ಬದಲಿಸ್ತಾರ ಅಣ್ಣಾಮಲೈ? ಎರಡು ಸಾವಿರದ ಇಪ್ಪತ್ತಾರರ ತಮಿಳುನಾಡು ಅಸೆಂಬ್ಲಿ ಚುನಾವಣೆ ಅಂತಹುದ್ದೊಂದು ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡುತ್ತ. ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಅರವತ್ತರ ದಶಕದವರೆಗೂ ತಮಿಳುನಾಡು ದೇಶದ ರಾಜಕೀಯದಲ್ಲಿ ಪ್ರತ್ಯೇಕವಾಗಿರದೆ ಒಂದಾಗಿತ್ತು. ರಾಜಗೋಪಾಲಾಚಾರಿ, ಕಾಮರಾಜ್ ಮೊದಲಾದ ದಿಗ್ಗಜರು ಕೇವಲ ತಮಿಳುನಾಡಿಗಷ್ಟೇ ಅಲ್ಲದೆ ಇಡೀ ದೇಶದ ರಾಜಕೀಯ ನಾಯಕರಾಗಿ ಬಿಟ್ಟಿದ್ರು. ಈ ನಾಯಕರ ಮಾತನ್ನು ಇಡೀ ದೇಶ ಒಕ್ಕೊರಲಿನಿಂದ ಕೇಳುತ್ತಿತ್ತು. ಈ ನಾಯಕರು ದೇಶದ ರಾಜಕಾರಣವನ್ನು ನಿರ್ದೇಶಿಸುವಷ್ಟು ಎತ್ತರಕ್ಕೇರಿದ್ರು. ಆದರೆ ಸಾವಿರದ ಒಂಬೈನೂರ ಅರವತ್ತರ ಬಳಿಕ ತಮಿಳುನಾಡಿನ ರಾಜಕಾರಣವೇ ಬದಲಾಗಿ ಬಿಟ್ಟಿತ್ತು.
Uh, people like Rajagopalachari, people like Karmaveerar Kamarajar Ayya. That was a different era and time. So those people occupied the mind space. Mm. nineteen sixty-five, post the Hindi agitation in Tamil Nadu, things took a sharp U-turn. Till then it was more like a Tamil Nadu was part of the national mainstream. And Rajaji was there, part of the national mainstream. Kamarajar, uh, Ayya, you know, part of the syndicate and very big leader.
Yeah.
So Tamil Nadu was never far away from India. It was always connected.
ಸಾವಿರದ ಒಂಬೈನೂರ ಅರವತ್ತೈದರ ಕಾಲಘಟ್ಟದಿಂದ ತಮಿಳುನಾಡಿನ ರಾಜಕಾರಣ ದೇಶದ ರಾಜಕೀಯಕ್ಕಿಂತ ಭಿನ್ನವಾಗಿ ಬೆಳೆಯಿತು. ತಮಿಳುನಾಡಿನಲ್ಲಿ ಹಿಂದಿ ವಿರೋಧಿ ಪ್ರತಿಭಟನೆಗಳು ಹೆಚ್ಚಾಗಿ ದ್ರಾವಿಡ ಚಳವಳಿ ತಾರಕಕ್ಕೇರಿತ್ತು. ರಾಜಕೀಯವು ದೇಶದ ರಾಜಕಾರಣದಿಂದ ಪ್ರತ್ಯೇಕಗೊಂಡಿತು. ದೆಹಲಿಯ ರಾಜಕಾರಣದಿಂದ ದೂರವಾಯಿತು. ಡಿಎಂಕೆ ಪಕ್ಷ ಅದನ್ನು ಚೆನ್ನಾಗಿ ಬಳಸಿಕೊಂಡು ಅಧಿಕಾರಕ್ಕೇರಿತ್ತು. ಸಿನಿಮಾ ನಾಯಕರು, ಕಲಾವಿದರು ಜನನಾಯಕರಾಗಿ ಬೆಳೆದರು. ಮುಂದೆ AIADMK ಬಂತು. ಆ ಕಾರಣಕ್ಕೆ ಇಲ್ಲಿಯವರೆಗೆ ತಮಿಳುನಾಡಿನ ರಾಜಕಾರಣ ಪ್ರತ್ಯೇಕವಾಗಿ ಬೆಳೆಯಿತು. ಆದರೆ ಇನ್ನು ಮುಂದೆ ಹಾಗಾಗಲ್ಲ ಅನ್ನೋದು ಅಣ್ಣಾಮಲೈ ನಂಬಿಕೆ. ಹಾಗೆ ಜನಸಮೂಹವನ್ನ ತಮ್ಮತ್ತ ಸೆಳೆಯುವಂತಹ ನಾಯಕರು, ವ್ಯಕ್ತಿಗಳು ಅಲ್ಲಿ ಯಾರೂ ಇಲ್ಲ ಅನ್ನೋದು ಅವರ ವಾದ.
ಹಾಗಾಗಿಯೇ ಅಣ್ಣಾಮಲೈ ಮುಂಬರುವ ಅಸೆಂಬ್ಲಿ ಚುನಾವಣೆಯಲ್ಲಿ ಅದೇನೋ ಮ್ಯಾಜಿಕ್ ಮಾಡುವ ಹುಮ್ಮಸ್ಸಿನಲ್ಲಿದ್ದಾರೆ.
When larger than life leaders, uh, the shelf life once it is over, it's a matter of time for them. Um, the parties go through some sort of a struggle because the next leader can't match up to their standard. And uh, nobody could match up to Kalaignar's standard. Uh, nobody could match up to Doctor M G R's standard. But Jayalalitha madam came up because she was also came up the hard way. Now in the current field, I don't see any larger than life leader in Tamil Nadu who will occupy that mind space, and people simply will blindly trust them. He cannot do any wrong. That is the kind of image people had for them. So in this space, the politics is going to be very, very different, ma'am. Not the old style of politics now.
ಹೀಗೆ ತಮಿಳುನಾಡಿನ ರಾಜಕಾರಣವನ್ನು ಇಷ್ಟು ಚೆನ್ನಾಗಿ ವಿವರಿಸೋ ಕುಪ್ಪುಸ್ವಾಮಿ ಅಣ್ಣಾಮಲೈ ಮುಂಬರುವ ಚುನಾವಣೆಯಲ್ಲಿ ಮ್ಯಾಜಿಕ್ ಮಾಡ್ತಾರ, ಬಿಜೆಪಿಯಿಂದ ಪ್ರತ್ಯೇಕವಾಗಿ ತಮ್ಮದೇ ಪಕ್ಷ ಕಟ್ಟಿಬಿಡ್ತಾರ? ಇದೇ ಕಾರಣಕ್ಕೆ ಅವರು ತಲೆ ಮೇಲೆ ಗನ್ನಿಟ್ಟು ಯಾರನ್ನೂ ಪಕ್ಷದಲ್ಲಿ ಇರಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರಾ ಎಂಬ ಚರ್ಚೆಗಳು ಶುರುವಾಗಿ ಬಿಟ್ಟಿವೆ.
இன்னைக்கு யார் இருக்கணும், யார் இருக்கக்கூடாது, யார் எப்படி இருக்கணும் என்கின்ற கருத்தை சொல்வதற்கு எனக்கு அதிகாரம் இல்லை. நான் ஒரு சாதாரண தொண்டனா இருக்கேன். பிடிச்சிருந்தா இருக்க போறேன், பிடிக்கலனா கிளம்ப போறேன், அவ்வளவுதாங்க. என் வேலையை பார்த்துட்டு விவசாயம் பார்த்துட்டு இருக்க போறேன். ஆனா அரசியல் கட்சியில யாருமே கன்னு வச்சு அரசியல் கட்சியில் இருக்க வைக்க முடியாதுங்கண்ணா. இதெல்லாம் வாலண்டரி மெக்கானிசம். எங்களுடைய கை காசை செலவு பண்ணி நாங்க அரசியல் இருக்கோம்.
ಅಣ್ಣಾಮಲೈ ಹೋದ್ರೆ ಬಿಜೆಪಿಗೆ ಕಷ್ಟ ಕಷ್ಟ. ಹೌದು, ಒಂದು ವೇಳೆ ಅಣ್ಣಾಮಲೈ ಬಿಜೆಪಿ ತೊರೆದರೆ ದಕ್ಷಿಣದಲ್ಲಿ ಎನ್ಡಿಎಯನ್ನ ವಿಸ್ತರಿಸೋ ಬಿಜೆಪಿಯ ಆಸೆಗೆ ತಣ್ಣೀರೆರಚಿದಂತಾಗತ್ತೆ. ನೈನಾರ್ ನಾಗೇಂದ್ರ ಅವರು ತಮಿಳುನಾಡು ಬಿಜೆಪಿ ಘಟಕದ ಅಧ್ಯಕ್ಷರಾದ ನಂತರ ಪಾರ್ಟಿಯಲ್ಲಿ ಅಲ್ಲಲ್ಲಿ ತಾಳಮೇಳ ತಪ್ಪುತ್ತಿದೆ. ಇದರ ಬೆನ್ನಲ್ಲೇ ಅಣ್ಣಾಮಲೈ ಬೇಸರದ ಮಾತು AIADMK ಜೊತೆಗಿನ ಸಂಬಂಧ ಸರಿಯಿಲ್ಲ ಎನ್ನುವುದನ್ನ ಸಾರುವಂತಿದೆ. ಮುಂದಿನ ವರ್ಷದ ಚುನಾವಣೆಗೆ ಬಿಜೆಪಿಯ ವಿಶ್ವಾಸವನ್ನ ತೆಗೆದುಕೊಂಡು ಹೋಗೋದು ಎಡಪಾಡಿ ಪಳನಿಸ್ವಾಮಿಗೆ ಅನಿವಾರ್ಯವಾಗಲಿದೆ. ಇಲ್ಲದಿದ್ದರೆ ಲೋಕಸಭಾ ಚುನಾವಣೆಯ ರೀತಿಯಲ್ಲೇ ಫಲಿತಾಂಶ ಬರುವ ಸಾಧ್ಯತೆ ಇದೆ. ಆದರೆ ಅಣ್ಣಾಮಲೈ ಅಲ್ಲಿನ ರಾಜಕೀಯದಲ್ಲಿ ಸಕ್ರಿಯವಾಗಿ ಇಲ್ಲದಿದ್ದರೆ ಬಿಜೆಪಿ ತನ್ನ ಕಾಲಿಗೆ ತಾನೇ ಕಲ್ಲು ಹಾಕಿಕೊಂಡಂತೆ ಅನ್ನೋದು ಸದ್ಯದ ರಾಜಕೀಯ ಚಿತ್ರಣ ಅನ್ನೋದು ರಾಜಕೀಯ ಪಂಡಿತರ ಮಾತಾಗಿದೆ. ಆದರೆ ಅಮಿತ್ ಶಾ ಮತ್ತು ಮೋದಿ ಅವರ ನೀಲಿ ಗಣ್ಣಿನ ಹುಡುಗನಾಗಿರೋ ಅಣ್ಣಾಮಲೈ ಅವರನ್ನ ಬಿಟ್ಟುಕೊಡಲಾರರು ಅಂತಲೂ ವಾದಿಸಲಾಗ್ತಿದೆ.